ಆ ಕ್ಷೇತ್ರದಲ್ಲಿ ಸಾವಿರಾರು ಜನ ನೂರಾರು ರೀತಿ ಏನೇ ಹೇಳಿದ್ರು ಕೂಡ ನಾವಿರ್ತಕ್ಕಂಥ ನಂಬಿಕೆ ಭಾವನೆಗಳಿಗೆ ಯಾರು ಕೂಡ ಧಕ್ಕೆ ತರ್ಲಿಕ್ಕಾಗಲ್ಲ. ನಾವು ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಮೂಲೆ ಮೂಲೆಯಲ್ಲೂ ಕೂಡ ಮಂಜುನಾಥ ಸ್ವಾಮಿ ದರ್ಶ ಭಕ್ತಾದಿಗಳು ಅವ್ರೆ. ನಾವು ಅದಕ್ಕೆ ಹೋಗ್ತಾ ಇದೀವಿ. ವೀರೇಂದ್ರ ಹೆಗ್ಗಡೆ ಕುಟುಂಬ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ವೀರೇಂದ್ರ ಹೆಗ್ಗಡೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ನಾವು ಬೇಡ ಅಂತ ಹೇಳಿ ಹೋಗ್ತಾ ಇಲ್ಲ. ಬಟ್ ಆ ಧರ್ಮಕ್ಷೇತ್ರ ಕ್ಷೇತ್ರದ ಮೇಲೆ ಯಾವತ್ತೋ ಮುಚ್ಚಿರೋದನ್ನ ಮೂಳೆ ಐತೆ, ಅಲ್ಲಿ ಮುಚ್ಚಿದೀನಿ, ನೂರಾರು ಹೆಣಗಳು ಮುಚ್ಚಿದೀನಿ ಅಂತ ಹೇಳ್ತಾರಲ್ಲ, ಬಟ್ ಯಾರನ್ನ ಮುಚ್ಚಿರೋದು, ಮುಚ್ಚಕ್ ಪ್ರೇರಣೆ ಕೊಟ್ಟವ್ರು ಯಾರು, ಯಾರನ್ನ ಕೊಲೆ ಮಾಡೋಣ ಅಂತ ಅದೆಲ್ಲ ಗೊತ್ತಾಗ್ಬೇಕು.
ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ದುಡುಕಿ ಎಸ್ ಐ ಟಿ ನಿರ್ಧಾರನ ಮಾಡ್ದ, ಎಸ್ I T ತನಿಖೆ ಯತ್ನ ಮಾಡ್ತಾ.
ಅವ್ರೇನೋ ಬೇರೆ ರೀತಿ ಬಿಂಸಕ್ಕೆ ಅಂತವ್ರು. ಬಟ್ ಅಲ್ಲಿ ಒಂದ್ ಹೇಳ್ತೀನಿ ಕೇಳ್ರಿ, ಅಲ್ಟಿಮೇಟ್ಲಿ ನಾವೆಲ್ಲರೂ ಕೂಡ ಆತ್ಮಸಾಕ್ಷಿ ವಿರುದ್ಧವಾಗಿ ಯಾರು ನಡ್ಕೊಳಿಕ್ಕಾಗಲ್ಲ. ನಾವೆಲ್ಲ ನಂಬಿರ್ತಕ್ಕಂಥದ್ದು ಭಗವಂತನ. ಆ ದೇವ್ರ ಮೇಲೆ ಬಲಪ್ರಯೋಗ ಯಾವುದೇ ಗೌರ್ಮೆಂಟ್ ಮಾಡಕ್ ಹೋದಾಗ ಇದೆಲ್ಲ ಕೆಟ್ಟ ನೋಡಿ, ಎಂಟೇ ದಿವಸ ಗೊತ್ತಾಗೋಯ್ತು, ಅವನ್ನೆಲ್ಲ ಹೇಳ್ಕೊಟ್ರು, ನಾನು ಮಾಡಿದೆ, ಅಲ್ಲಿ ನಾನು ಅದರಿಂದ ಯಾವ ಷಡ್ಯಂತ್ರ ಇಲ್ಲ ಅಂತ ಎಲ್ಲ ಹೇಳ್ಬಿಟ್ಟ ಪಾಪ. ಆದ ಕಾರಣ ಯಾರೇ ಷಡ್ಯಂತ್ರ ಮಾಡ್ಲಿ, ಅವ್ರು ಎಷ್ಟೇ ಬಲಿಷ್ಠ ಷಡ್ಯಂತ್ರ ಮಾಡೋದು ಕೂಡ ಭಗವಂತನ ಎದುರುಗಡೆ, ಸತ್ಯದ ಧರ್ಮದ ಎದುರುಗಡೆ, ಸತ್ಯದ ಎದುರುಗಡೆ ಯಾರೇನು ಮಾಡ್ಲಿಕ್ಕಾಗಲ್ಲ. ಧರ್ಮ ಧರ್ಮಕ್ಷೇತ್ರದ ಮಂಜುನಾಥ ಸ್ವಾಮಿ ಹೆಸರೇನೈತೆ ಹೇಳೋ ಧರ್ಮಕ್ಷೇತ್ರ ಅಂದ್ರೆ ಎಲ್ಲಾ ರೀತಿಯಲ್ಲೂ ಧರ್ಮವನ್ನು ನಡ್ಕೊಂಡು ಹೋಗ್ತಕ್ಕಂಥವ್ರು, ಪ್ರಾಮಾಣಿಕತೆ ಇರ್ತಕ್ಕಂಥವ್ರು, ಮೋಸ ಮಾಡದೇ ಇರ್ತಕ್ಕಂಥವ್ರು, ಅಪಕೀರ್ತಿ ತರದಲ್ಲಿ ಇರ್ತಕ್ಕಂಥವ್ರು ಆ ಕ್ಷೇತ್ರಕ್ಕೆ ಕಮ್ಮಿ ಅಂತ ಜನ. ಆದ ಕಾರಣ ನಾವು ಇವತ್ತು ನಮ್ಮ ಕ್ಷೇತ್ರ ಎಲ್ಲರೂ ಕೂಡ ಹೋಗ್ತಾ ಇದೀವಿ, ಮಂಜುನಾಥ ಸ್ವಾಮಿ ದರ್ಶನ ಮಾಡ್ತೀವಿ. ನಮ್ಗೆ ವಿಜಯೇಂದ್ರ ಹೆಗಡೆಯವರು ಮತ್ತೆ ಅವ್ರನ್ನ ಭೇಟಿ ಮಾಡಿ ನಾಳೆ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಬಿ ಎನ್ ವಿಜೇಂದ್ರ ಅವರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಕೂಡ ಮಾಡ್ತಾ ಇದೀವಿ. ಕುಮಾರ್ ಇವು ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ಮಾಡ್ತಾರೆ, ನಾಳೆ ನಾವೆಲ್ಲ ಜೊತೆ ಸೇರಿ ನಮ್ದು ಆ ಶಕ್ತಿ ತೋರ್ಸುವಾಗ ಏನಪ್ಪಾ ಅಂದ್ರೆ ನಾಳೆ ಇನ್ನೊಂದು ಏನೋ ಮಾಡ್ತಾರೆ, ಇನ್ನೊಂದು ಏನೋ ಮಾಡಿ ಇಲ್ಲ ಈ ಕ್ಷೇತ್ರ ಸರಿ ಇಲ್ಲ ಅಂತ ಬಿಂಬಿಸ್ಬಿಡ್ತಾರಲ್ಲ ಅನ್ನೋ ಭಯ ಅಷ್ಟೇ. ನಾವ್ ಇನ್ನೇನೋ ಒಂದು ಅಪಕೀರ್ತಿ ತಂದು ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಲೇಬೇಕು ಅಂತೇಳಿ ಸುಮಾರು ಸಂಚುಗಳು ನಡೀತವೆ. ಯಾಕೆಂದ್ರೆ ಅಲ್ಲಿ ಹಲವಾರು ಜನ ಭಕ್ತಾದಿಗಳು, ಕೋಟ್ಯಾಂತರ ಅಭಿಮಾನಿಗಳು, ಕೋಟ್ಯಾಂತರ ಭಕ್ತಾದಿಗಳು ಇರ್ತಕ್ಕಂಥ ಯಾವ್ದಾದ್ರು ಕೂಡ ದೇವಸ್ಥಾನ ಈ ರಾಜ್ಯದಲ್ಲಿ ಐತೆ ಅಂದ್ರೆ ಏಕೈಕ ದೇವಸ್ಥಾನ ಬಂದು ಅದು ಶ್ರೀ ಧರ್ಮಸ್ಥಳ ಕ್ಷೇತ್ರ, ಮಂಜುನಾಥ ಸ್ವಾಮಿ ಇರ್ತಕ್ಕಂಥ ಕ್ಷೇತ್ರ. ಆದ ಕಾರಣ ಆ ದೇವ್ರಿಗೆ ನಾವು ಪಡಮಿಟ್ಟು ಕೇಳೋದಿಷ್ಟೇ, ನಾನು ಭಕ್ತಿ ಪ್ರಧಾನವಾಗಿ ಮನವಿ ಮಾಡೋದಿಷ್ಟೇ. ನಾನು ಆ ಸೌಜನ್ಯ ಕೇಸು, ಸೌಜನ್ಯಗೆ ಯಾರು ಕೊಲೆ ಮಾಡಿದ್ರು, ಯಾರು ಅತ್ಯಾಚಾರ ಮಾಡೋ ಆ ಕಿಡಿಗೇಡಿಗಳು ಯಾರೇ ಇದ್ರು ಕೂಡ ಅದು ಆದಷ್ಟು ಶೀಘ್ರ ಸತ್ಯ ಹೊರಗಡೆ ಬರಬೇಕು. ಆ ಸತ್ಯ ಹೊರಗಡೆ ಶಕ್ತಿ ಇರ್ತಕ್ಕಂಥದ್ದು ಮಂಜುನಾಥ ಸ್ವಾಮಿ ಮಾತ್ರ. ಆ ಭಗವಂತನೇ ಪ್ರಾರ್ಥನೆ ಮಾಡಬೇಕು. ಆ ಸತ್ಯ ಹೊರಗಡೆ ತಂದಂತಾಗ್ಲಿ ಅಲ್ಲಾಗಿರ್ತಕ್ಕಂಥ ಎಲ್ಲ ಅಪಕೃತ್ಯಗಳು ಹೋಗಲಾಡಿಸಿ ಆ ಕ್ಷೇತ್ರ ಮರುಕಳಿಸಿ ಹೇಳೋದಲ್ಲ, ಸೂರ್ಯಗೆ ಗ್ರಹಣ ತಪ್ಪಿದ್ದಲ್ಲ. ಮಂಜುನಾಥ ಸ್ವಾಮಿ ಕೂಡ ಕೌಡ ಮೋಡ ಕೌಚ್ಕೊಂಡಿರೋ ರೀತಿಯಲ್ಲಿ ಕತ್ಲಾಗಿರ್ಬೋದು ಇವತ್ತು, ಬಟ್ ಏನು ತೊಂದರೆ ಆಗಲ್ಲ. ನಾವೆಲ್ಲರೂ ಕೂಡ ಭಗವಂತ ನಂಬಿ ಬದುಕ್ತಾ ಇದೀವಿ. ನಮ್ಮೆಲ್ಲರೂ ಕೂಡ ಒಳ್ಳೆ.